ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka ವಿಹಾನ್ ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಬೇರೆ ರಾಜ್ಯಗಳಲ್ಲಿ ಕೂಡ ಬಹಳಷ್ಟು ಉತ್ಸಾಹಿ ಯುವ ನಟರು rockingstar Yash ಆಗೋದಕ್ಕೆ ಹರಸಾಹಸ ಮಾಡ್ತಾ ಇದ್ದಾರೆ. ಪಾಪ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಹೇಗೆ ಅಂತೀರಾ? ಉದ್ದುದ್ದಕ್ಕೆ ಗಡ್ಡ ಬೆಳೆಸ್ಕೊಳ್ತಾ ಇದ್ದಾರೆ, Yash ತರಾನೇ KGF ಅಲ್ಲಿ ಬರೋ Yash ತರಾನೇ ಮೀಸೆ ಬೆಳೆಸ್ಕೊಳ್ತಾ ಇದ್ದಾರೆ. ಆಮೇಲೆ Salaam Rocky Bhai ಮ್ಯೂಸಿಕ್ ಅನ್ನ ಟಿಕ್ ಟಾಕ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಾಕೊಂಡು ಸ್ಲೋ ಮೋಷನ್ ಅಲ್ಲಿ ಹಿಂದಕ್ಕೂ ಮುಂದಕ್ಕೂ ಕಷ್ಟಪಟ್ಟು ನಡೀತಾ ಇದ್ದಾರೆ. ಆದ್ರೆ ಇವರೆಲ್ಲ ಈ ರೀತಿ ಮಾಡೋದ್ರಿಂದ rockingstar Yash ಆಗ್ತಾರಾ ಇಲ್ವಾ ದೇವರಾಣೆ ನನಗ್ ಗೊತ್ತಿಲ್ಲ. ಬಟ್ ನಾನು Yash ಹೇಗೆ rockingstar Yash ಆದ್ರು ಅಂತ ಸ್ವಲ್ಪ ದೀರ್ಘವಾಗಿ ಆಳವಾಗಿ ಯೋಚಿಸಿದಾಗ ನನಗೆ ಅನ್ಸಿದ ಒಂದು 6ರಿಂದ 7 ಪಾಯಿಂಟ್ಗಳನ್ನ ಈ ಒಂದು ವಿಡಿಯೋನಲ್ಲಿ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಕೋಟಿ ಜನ ಇರುವ ಈ ಕರ್ನಾಟಕದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರನೇ ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ. ಅವರು ಎಲ್ಲರೂ ಅದ್ಭುತವಾದ ಕಲಾವಿದರು, ಅದ್ಭುತವಾದ ವ್ಯಕ್ತಿಗಳು. ಯಾಕಂದ್ರೆ ಒಂದು ಉತ್ತಮ ಮಟ್ಟದ ವ್ಯಕ್ತಿತ್ವ ಇರೋರು ಮಾತ್ರನೇ ಆ ಮಟ್ಟಕ್ಕೆ ಬೆಳೆಯೋದು ಸಾಧ್ಯ. ಸೊ ಎಲ್ಲರೂ ಅದ್ಭುತವಾದ ಕಲಾವಿದರೇ. ಆದ್ರೆ ನನಗೆ ಪರ್ಸನಲಿ ನೀವು ನಮ್ಮ ವಿಡಿಯೋಗಳನ್ನ ನೋಡಿದ್ರೆ ನಾವು ತಮ್ನೈಲ್ಗಳಲ್ಲಿ ಜಾಸ್ತಿ Yash ಬಗ್ಗೆ ಹಾಕ್ತಾ ಇರ್ತೀವಿ. ಯಾಕೆಂದ್ರೆ ನನಗೆ ವೈಯಕ್ತಿಕವಾಗಿ Yash ಬಹಳ ಇಷ್ಟ, ಒಂದು ರೋಲ್ ಮಾಡೆಲ್ ಅಂತಲೇ ಹೇಳ್ಬೋದು. ಯಾಕೆ ನನ್ಗೆ ಅವ್ರು ಇಷ್ಟ ಆಗುತ್ತೆ ಅಂತ ದೀರ್ಘವಾಗಿ ಕೂತು ಯೋಚಿಸಿದಾಗ ನನ್ಗನ್ಸಿದ ಕೆಲವು ವಿಷಯಗಳು. ಆಕ್ಚುಲಿ ನಮ್ಮ ಭಗವತ್ ಧರ್ಮದಲ್ಲಿ ಒಂದು ಮುಖ್ಯವಾದ ಒಂದು ಮಾತು ಹೇಳ್ತಾರೆ, ಯಾರು ಸ್ತ್ರೀಯರನ್ನ ಗೌರವಿಸ್ತಾರೋ, ಯಾರು ಸ್ತ್ರೀಯರನ್ನ ಚೆನ್ನಾಗಿ ನೋಡ್ಕೋತಾರೋ ಮನೆಯಲ್ಲಿ, ಅವ್ರಿಗೆ ಜಗತ್ತಲ್ಲಿ ಎಲ್ಲಾ ಯಶಸ್ಸು ಸಿಗುತ್ತೆ ಅಂತ. ನೀವು ಯಶನ್ನ ನೋಡಿದ್ರೆ ಅವರು Radhika Panditನಾಗ್ಲಿ, ತಮ್ಮ ಮಗಳನ್ನಾಗ್ಲಿ, ಇದೆಲ್ಲ ಸೋಷಿಯಲ್ ಮೀಡಿಯಾನಲ್ಲಿ, ನ್ಯೂಸ್ನಲ್ಲೆಲ್ಲ ನಾವು ತುಂಬಾ ಆರ್ಟಿಕಲ್ಸು, ಫೋಟೋಸು ನೋಡ್ತಾ ಇರ್ತೀವಿ. ಅವರು ತಮ್ಮ ಮನೆಯಲ್ಲಿರೋ ಹೆಂಗಸರನ್ನ ಅದ್ಭುತವಾಗಿ ನೋಡ್ಕೋತಾರೆ ಅಂತ ನಮ್ಗನ್ಸುತ್ತೆ. ಆಕ್ಚುಲಿ ಸಂಸ್ಕೃತದಲ್ಲಿ ಒಂದು ಮಾತೇ ಇದೆ, ಯತ್ರ ನಾರಿ ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ. ಸೊ ಸ್ತ್ರೀಯರನ್ನ ಗೌರವಿಸೋದು, ಸ್ತ್ರೀಯರನ್ನ ಮನೆಯಲ್ಲಿ ಚೆನ್ನಾಗಿ ನಡೆಸ್ಕೊಳ್ಳೋದು ಬಹಳ ಮುಖ್ಯ. ಅದು ತಾಯಿಯಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಇಲ್ಲ ಮಗಳಾಗಿರ್ಬೋದು. ಎಲ್ಲರನ್ನೂ ಮನಸ್ಸಿಗೆ ನೋವಾಗದೇ ಇರೋ ತರ ನೋಡ್ಕೊಳ್ಳೋದು ಬಹಳ ಮುಖ್ಯವಾದ ವಿಷಯ. ಅದನ್ನ ಅವ್ರು ಮಾಡ್ತಾರೆ ಅಂತ ನನಗನ್ಸುತ್ತೆ ವೈಯಕ್ತಿಕವಾಗಿ. ಸೊ ಅದು ಒಂದು ಕಾರಣ. ಎರಡನೇದಾಗಿ, ಬರೀ ತನ್ನ ಬಗ್ಗೆ ಅಷ್ಟೇ ಅಲ್ಲದೆ ಎಲ್ಲರ ಬಗ್ಗೆಯೂ ಯೋಚಿಸೋದು. ಆಕ್ಚುಲಿ ನೀವು ನೋಡಿದ್ರೆ kannada ಫಿಲ್ಮ್ ಇಂಡಸ್ಟ್ರಿನಲ್ಲಿ ಯಶ್ನವರು ಬಹಳಷ್ಟು ವಿಷಯಗಳನ್ನ ಒಂದು ವಿಷನರಿ ತರಾನೇ ಮಾಡಿದ್ದಾರೆ. ಅಂದ್ರೆ ತಮ್ಮ ಬಗ್ಗೆ ಮಾತ್ರ ಯೋಚಿಸದೆ, ತಮ್ಮ ಯಶಸ್ಸಿನ ಬಗ್ಗೆ ಮಾತ್ರ ಯೋಚಿಸದೆ, ಚಿತ್ರರಂಗದ ಒಟ್ಟಾರೆ ಗೆಲುವಿನ ಸಲುವಾಗಿಯೂ ಯೋಚಿಸಿದ್ದಾರೆ.
KGF ನಂತಹ ಒಂದು ಹರಸಾಹಸ ಮಾಡೋದಕ್ಕೆ ಹೊರಟಿದ್ದು ಕೂಡ ಅದೇ ಕಾರಣದಿಂದ ಅಂತ ಅವ್ರು ಎಷ್ಟೊಂದ್ ಕಡೆ ಹೇಳಿದ್ದಾರೆ. ನಾನು ಒಂದು ವಿಡಿಯೋ ನೋಡಿದ್ದೆ ಜಿ ಕುಟುಂಬ ಅವಾರ್ಡ್ಸ್ ಅಲ್ಲೋ ಎಲ್ಲೋ, ಅವರು KGF ಮಾಡೋದಕ್ ಮುಂಚೆನೆ ಹೇಳಿದ್ರು kannada ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ ನಾನು ತಗೊಂಡೋಗ್ತೀನಿ ಅಂತ ಮಾಡೋದಕ್ ಮುಂಚೆನೆ ಹೇಳಿದ್ರು, ಅದನ್ನ ಮಾಡಿ ತೋರ್ಸಿದ್ರು ಕೂಡ. ಇದು ನನಗೆ ಬಹಳ ಖುಷಿ ಕೊಟ್ಟಂತಹ ಒಂದು ವಿಷಯ. ತಮಿಳಿನಲ್ಲಿ ಒಂದು ಎಂದಿರನ್, ತೆಲುಗುನಲ್ಲಿ ಒಂದು ಬಾಹುಬಲಿ, ಹಿಂದಿನಲ್ಲಿ ಬಹಳಷ್ಟು ಚಿತ್ರಗಳು ದೊಡ್ಡ ಮಟ್ಟದಲ್ಲಿ ಬಂದಿದೆ. ಆದ್ರೆ ಸೌತ್ ಇಂಡಿಯಾನಲ್ಲಿ ಒಂದು ಬಾಹುಬಲಿ, ಎಂದಿರನ್ ಬರೋ ಸಮಯದಲ್ಲಿ kannada ಇಂಡಸ್ಟ್ರಿಗೆ ಒಂದು KGF ಕೊಟ್ಟು ನಮ್ಮ ಇಂಡಸ್ಟ್ರಿ ಕೂಡ ಆ ಲೆವೆಲ್ ಇದೆ ಅಂತ ತೋರಿಸ್ಕೊಟ್ಟವರು Yash. ಸೊ ಆ ಕ್ರೆಡಿಟ್ಸ್ ಅವ್ರಿಗೆ. ಸೊ ಅವರು ಬಹಳಷ್ಟು ಅವರ ಇಂಟರ್ವ್ಯೂಸ್ ಆಗಿರ್ಬೋದು, ಅವರ ಸ್ಟೇಜ್ ಮೇಲೆ ಬಂದಾಗ ಆಗಿರ್ಬೋದು, ನೀವು ಅವ್ರ ಮಾತುಗಳನ್ನ ಅಬ್ಸರ್ವ್ ಮಾಡಿದಾಗ ತಮ್ಮ ಯಶಸ್ಸನ್ನ ಖಂಡಿತ ಪ್ರತಿಯೊಬ್ಬ ಮನುಷ್ಯನು ಯೋಚಿಸ್ತಾನೆ. ಅದರ ಜೊತೆ ಜೊತೆಗೆ ತಮ್ಮ ಒಂದು ಇಂಡಸ್ಟ್ರಿನೇ ಬೆಳೆಸಬೇಕು ಅನ್ನೋ ಆ ಒಂದು ಉದ್ದೇಶ ಇದೆಯಲ್ಲ, ಅದು ಪ್ರತಿಯೊಬ್ಬ ದೊಡ್ಡ ವ್ಯಕ್ತಿಯ ಗುಣ, ಒಂದು ವಿಷನರಿಯ ಗುಣ. ಸೊ ಅದು ಇರೋದು ಒಂದು ಅದ್ಭುತವಾದ ವಿಷಯ. ಅದು ಕೂಡ ಅವರು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಒಂದು ಕಾರಣ ಅಂತ ನಾನು ಅನ್ಕೋತೀನಿ. ಮೂರನೇದಾಗಿ ದೊಡ್ಡ ಮಟ್ಟದ ಆಲೋಚನೆಗಳು, ಅಂದ್ರೆ ಥಿಂಕ್ ಬಿಗ್ ಅಂತೀವಿ. ಪ್ರತಿಯೊಬ್ಬ ಆಂಟ್ರಪ್ರನರ್ ಆಗಿರ್ಬೋದು, ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಧಿಸಿದವ್ರು ಎಲ್ಲರೂ ಹೇಳೋ ಒಂದು ಮಾತು ಥಿಂಕ್ ಬಿಗ್, ದೊಡ್ಡದಾಗಿ ಯೋಚಿಸೋದು. KGF ನಂತಹ ಒಂದು ದೊಡ್ಡ ಮಟ್ಟದ ಚಿತ್ರವನ್ನ ಪುಲ್ ಆಫ್ ಮಾಡೋದಕ್ಕೆ ಅಫ್ಕೋರ್ಸ್ ಡೈರೆಕ್ಟರ್ ಪ್ರಶಾಂತ್ ನೀಲ್ ಅವರ ಕೊಡುಗೆಯು ಬಹಳ ಬಹಳ ಇದ್ದೇ ಇರುತ್ತೆ. ಆದ್ರೆ ಆ ರೀತಿ ಒಂದು ಮ್ಯಾಮೋತ್ ಪ್ರಾಜೆಕ್ಟ್ ನ ಡ್ರೈವ್ ಮಾಡದಂತಹ ಒಂದು ಕ್ರೆಡಿಟ್ಸ್ ಯಶ್ನವ್ರಿಗೆ ಹೋಗ್ಸಿರುತ್ತೆ. ಸೊ ಯಾರು ತಮ್ಮ ಕಂಫರ್ಟ್ ಝೋನ್ ಅಲ್ಲಿ ಉಳ್ಕೊಳ್ದೆ ದೊಡ್ಡ ಮಟ್ಟದಲ್ಲಿ ಒಂದು ಚಿತ್ರದಿಂದ ಇನ್ನೊಂದು ಚಿತ್ರಕ್ಕೆ, ಒಂದು ಪ್ರಯತ್ನದಿಂದ ಇನ್ನೊಂದು ಪ್ರಯತ್ನಕ್ಕೆ ದೊಡ್ಡ ಮಟ್ಟದಲ್ಲಿ ಯೋಚಿಸಿ ಬೆಳೆಯೋದಕ್ಕೆ ಪ್ರಯತ್ನ ಪಡ್ತಾರೋ ಅಂತವ್ರಿಗೆ ಜೀವನದಲ್ಲಿ ಗೆಲುವು ಸಿಕ್ಕೇ ಸಿಗುತ್ತೆ. ಆ ಒಂದು ರೀಸನ್ಗೂ ಅವ್ರನ್ನ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಈಗ kannada ಇಂಡಸ್ಟ್ರಿನಲ್ಲಿ ಈ ಮಟ್ಟದ ಒಂದು ಪ್ರಾಜೆಕ್ಟ್ ಮಾಡಿದ ಪಯನೀರ್ ಅಂತಾನೆ ನಾವು ಯಶ್ನವ್ರನ್ನ ಕರಿಬಹುದು. ಅಷ್ಟೇ ಅಲ್ಲ, ನಾಲ್ಕನೇದಾಗಿ ಒಂದು ದೊಡ್ಡ ಮಟ್ಟದ ಆಲೋಚನೆ ಇರೋದೇನೋ ಓಕೆ, ಬಟ್ ಆ ಆಲೋಚನೆಗೆ ಬೇಕಾದ ಶ್ರಮ, ಆ ಆಲೋಚನೆಗೆ ಬೇಕಾದ ತಾಳ್ಮೆ, ಆ ಒಂದು ಮನ್ಸಿನಲ್ಲಿರೋ ಒಂದು ಆಲೋಚನೆನ ನಿಜ ಮಾಡೋದಕ್ಕಾಗಿ ಹಾಕ್ಬೇಕಾಗಿರೋ ಒಂದು ಪ್ರಯತ್ನ ಇದೆಯಲ್ಲ, ಅದನ್ನ ಹಾಕೋದಕ್ಕೂ ಬಹಳಷ್ಟು ಮಾನಸಿಕ ಶಕ್ತಿ ಬೇಕು. ಅದು ಅವರಲ್ಲಿ ಇತ್ತು. ಆದ್ರಿಂದಾನೇ ಅಷ್ಟು ವರ್ಷಗಳು ಕಾದು ಅಷ್ಟು ಕಷ್ಟಪಟ್ಟು ಆ ಫಿಲಿಮ್ ಮಾಡಿ ಇವತ್ತು ಆ ಮಟ್ಟದಲ್ಲಿ ಒಂದು ಯಶಸ್ಸನ್ನ ಕಾಣೋದಕ್ಕೆ ಸಾಧ್ಯ ಆಯ್ತು. ಇನ್ನು ಐದನೇದಾಗಿ ಹೇಳೋದಾದ್ರೆ ಮಣ್ಣಿನ ಮಮತೆ, ಅಂದ್ರೆ ತಾವು ಹುಟ್ಟಿ ಬೆಳೆದಂತಹ ಒಂದು ಮಣ್ಣಲ್ಲಿ ಇರುವಂತಹ ಒಂದು ಇಂಡಸ್ಟ್ರಿ, ಅಂದ್ರೆ ನಮ್ಮ ಸ್ಯಾಂಡಲ್ವುಡ್ ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ವಿಷನ್ ಇದೆಯಲ್ಲ, ಅದನ್ನ ಖಂಡಿತ ಮೆಚ್ಚಲೇಬೇಕಾದ್ದು. ಆ ಒಂದು ಪೇಟ್ರಿಯಾಟಿಸಮ್ ಅಂತ ಏನು ನಾವು ರಾಷ್ಟ್ರ ಮಟ್ಟದಲ್ಲಿ ಹೇಳ್ತೀವಿ, ಅದು ರಾಜ್ಯ ಮಟ್ಟದಲ್ಲಿ ಕೂಡ ಆ ಭಾಷೆಗಾಗ್ಲಿ ಆ ಒಂದು ಮಣ್ಣಿಗಾಗ್ಲಿ ಅವ್ರಿಗಿದೆ. ಅದು ಕೂಡ ಅವರ ಯಶಸ್ಸಿಗೆ ಈ ಮಟ್ಟದಲ್ಲಿ ಅವರು ಬೆಳೆಯೋದಕ್ಕೆ ಒಂದು ಕಾರಣ ಅಂತ ನಾನು ಅನ್ಕೋತೀನಿ. ಇನ್ನು ಆರನೇದಾಗಿ ಹೇಳೋದಾದ್ರೆ, ಇದು ಕೂಡ ನಮ್ಮ ಭಗವತ್ ಧರ್ಮದಲ್ಲೂ ತುಂಬಾ ಇದ್ರ ಬಗ್ಗೆ ಹೇಳ್ತಾರೆ, ಕ್ಲಾರಿಟಿ ಇರಬೇಕು. ಮನುಷ್ಯನ್ಗೆ ಕ್ಲಾರಿಟಿ ಇರಬೇಕು. ನಾನು ಏನ್ ಮಾಡಕ್ ಹೊರಟಿದೀನಿ, ನನ್ನ ಗುರಿ ಏನು, ಆ ಗುರಿಗೆ ಎಷ್ಟು ಎಫರ್ಟ್ಸ್ ಬೇಕಾಗತ್ತೆ, ಆ ಒಂದು ಕನ್ಸನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ಎಷ್ಟು ಪ್ರಯತ್ನ ಹಾಕ್ಬೇಕಾಗತ್ತೆ, ಎಷ್ಟು ತಾಳ್ಮೆ ಇರ್ಬೇಕಾಗತ್ತೆ, ಇದೆಲ್ಲದರ ಬಗ್ಗೆ ಕೂಡ ಒಂದು ಸ್ಪಷ್ಟತೆ ಇರೋದು, ಕ್ಲಾರಿಟಿ ಇರೋದು. ಇದು ಇವತ್ತು ನಮ್ಮ ಹತ್ರ ಎಷ್ಟೊಂದ್ ಜನ ಉತ್ಸಾಹಿ ನಟರು, ನಟಿಯರು, ನಿರ್ದೇಶಕರು ಎಲ್ಲರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ. ಇದು ಎಷ್ಟೊಂದ್ ಜನರ ಹತ್ರ ಇಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ವೈಯಕ್ತಿಕವಾಗಿ, ಯಾಕಂದ್ರೆ ಫೇಸ್ಬುಕ್ ಅಲ್ಲಿ ಜಸ್ಟ್ ಒಂದ್ ಪಿಂಗ್ ಮಾಡಿ ಹಾಯ್ ಸರ್ ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ನನ್ಗೆ ಯಾವ್ದಾದ್ರು ಆಕ್ಟಿಂಗ್ ಚಾನ್ಸ್ ಕೊಡೋದಕ್ಕಾಗತ್ತಾ, ಆಡಿಷನ್ಸ್ ಇದ್ರೆ ಹೇಳಿ ಅಂತ ಕೇಳಲ್ಲ, ಡೈರೆಕ್ಟ್ ಆಗಿ ನಿಮ್ ಫಿಲಿಮ್ ಅಲ್ಲಿ ನನ್ಗೊಂದು ರೋಲ್ ಕೊಡಕ್ಕಾಗತ್ತಾ ಅಂತ ಕೇಳ್ತಾರೆ. ಅಂದ್ರೆ ಫೇಸ್ಬುಕ್ ಅಲ್ಲಿ ಅವ್ರು ಹಾಯ್ ಹೇಳಿದ್ದಕ್ಕೆ ನಾನು ಅವ್ರಿಗೆ ಒಂದು ಫಿಲಿಮ್ ಅಲ್ಲಿ ರೋಲ್ ಕೊಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಅಪ್ರೋಚ್ ಮಾಡ್ಬೇಕು ಆಕ್ಟಿಂಗ್ ನ, ಯಾವ ರೀತಿ ಅಪ್ರೋಚ್ ಮಾಡ್ಬೇಕು ನಿರ್ದೇಶನನ, ಒಂದು ಫಿಲಿಂ ಇಂಡಸ್ಟ್ರಿ ಒಳಗೆ ಎಂಟರ್ ಆಗೋದಕ್ಕೆ ಏನ್ ಅಪ್ರೋಚ್ ಅನ್ನೋದು ಸರಿಯಾದ ಒಂದು ಕ್ಲಾರಿಟಿ ಬಹಳಷ್ಟು ಜನಕ್ಕೆ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಉತ್ಸಾಹಿ ನಟ, ನಟಿ, ನಿರ್ದೇಶಕ ಎಲ್ಲರೂ ಫಸ್ಟ್ ಕ್ಲಾರಿಟಿ ಪಡ್ಕೋಬೇಕು. ತಾವು ಏನು ಮಾಡ್ಬೇಕು ಅನ್ಕೊಂಡಿದೀವಿ ಜೀವನದಲ್ಲಿ, ಅದಕ್ಕೆ ಯಾವ ರೀತಿ ಪ್ರಯತ್ನ ಪಟ್ರೆ ಅವಕಾಶಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೆಳೆಸ್ಕೋಬೇಕು. ಆ ಒಂದು ಕ್ಲಾರಿಟಿ ಯಶ್ನವ್ರಿಗೆ ಆ ಒಂದು ವಿಷನ್ ತುಂಬಾ ಚೆನ್ನಾಗಿದೆ ಅಂತ ನನಗೆ ಅವರ ಪ್ರಾಜೆಕ್ಟ್ಸ್ ನೆಲ್ಲ ನೋಡಿದಾಗ, ಅವರ ಮಾತುಗಳನ್ನೆಲ್ಲ ಕೇಳಿದಾಗ ನನಗೆ ಪದೇ ಪದೇ ಅನ್ಸಿದೆ. ಅದೊಂದು ಬಹಳ ಶ್ರೇಷ್ಠವಾದ ಒಂದು ಗುಣ ಅಂತ ನನಗೆ ವೈಯಕ್ತಿಕವಾಗಿ ಅನ್ಸುತ್ತೆ. ಸೊ ಈ ರೀತಿ ತಮ್ಮ ಒಂದು ಪರಿಶ್ರಮದಿಂದ, ತಮ್ಮ ಒಂದು ಪ್ರಯತ್ನದಿಂದ ಇವತ್ತು ಅವರು rockingstar Yash ಆಗಿರೋದು. ಸೊ ಬರೀ ಗಡ್ಡ ಮೀಸೆ ಬಿಟ್ಕೊಳ್ಳೋದ್ರಿಂದ ಯಾರು Yash ಆಗಲ್ಲ. ಸೊ ದಯವಿಟ್ಟು ಎಲ್ಲರೂ ಉತ್ಸಾಹಿ ನಟರು, ನಟಿಯರು ಕ್ಲಾರಿಟಿನ ಬೆಳೆಸ್ಕೊಳ್ಳಿ. ನಿಮ್ಗೆ ಏನ್ ಬೇಕು ಜೀವನದಲ್ಲಿ, ಏನ್ ಆಗ್ಬೇಕು ಅಂತಿದ್ದೀರಾ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಇಟ್ಕೊಂಡು ಮುಂದುವರೆದ್ರೆ ಖಂಡಿತ ನೀವು ಕೂಡ ನಾಳೆ kannada ಇಂಡಸ್ಟ್ರಿನಲ್ಲಿ rockingstar ಅಲ್ದಿದ್ರೆ ಇನ್ಯಾವುದೋ ಒಂದು ಸ್ಟಾರ್ ಆಗ್ತೀರಾ. ಮತ್ತೆ ನೀವು ಬೆಳೆಯೋದಷ್ಟೇ ಅಲ್ಲದೆ ಇಂಡಸ್ಟ್ರಿನ ಕೂಡ ಬೆಳೆಸ್ತೀರಾ ಅಂತ ಈ ವಿಡಿಯೋನ ಮುಗಿಸ್ಕೊಳ್ತೀನಿ. ಸೊ ನಮ್ಮ ಫೀಚರ್ ಫಿಲ್ಮ್ ನಲ್ಲಿ ವರ್ಕ್ ಮಾಡೋದಕ್ಕೆ ಇಷ್ಟಪಡೋದು ಮತ್ತೆ ನಮ್ಮ ಪ್ರಾಜೆಕ್ಟ್ಸ್ ನಲ್ಲಿ ವರ್ಕ್ ಮಾಡೋಕೆ ಇಷ್ಟಪಡೋದು ಈ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು, ಮತ್ತೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗ್ಬೋದು, ಫೇಸ್ಬುಕ್ ಪೇಜ್, ಇನ್ಸ್ಟಾ, ಟಿಕ್ಟಾಕ್ ಎಲ್ಲ ಕಡೆ ನಮ್ಮನ್ನು ಫಾಲೋ ಮಾಡ್ಬೋದು. ಮತ್ತೆ ದಯವಿಟ್ಟು ಈ ಎಲ್ಲಾ ವಿಡಿಯೋಸ್ ನಾವು ಆಕ್ಟಿಂಗ್ ಆಡಿಷನ್ಸ್ ಬಗ್ಗೆ, ಬೇರೆ ಬೇರೆ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ವಿಷಯಗಳ ಬಗ್ಗೆ ವಿಡಿಯೋಸ್ ಮಾಡ್ತಾನೆ ಇರ್ತೀವಿ. ಸೊ ಅದನ್ನೆಲ್ಲ ನೋಡೋದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಸ್ ಇಷ್ಟ ಆದ್ರೆ ಶೇರ್ ಮಾಡಿ, ಮತ್ತೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ನಿಮ್ಮನ್ನು ನೋಡ್ತೀನಿ. ಅಲ್ಲಿವರೆಗೂ this is Vihan signing off. Thank you.